ಎಲ್ಲರಿಗೂ ನಮಸ್ಕಾರ. ಶರನ್ನವರಾತ್ರಿ ಹಬ್ಬ ಆರಂಭ ಆಗಿದೆ. ಹಬ್ಬದ ಪ್ರಯುಕ್ತ ನಾವು ದೇವಿಯ ಒಂಬತ್ತು ಸ್ವರೂಪಗಳು ಮತ್ತೆ ಅದರ ವಿಶೇಷತೆಯನ್ನ ತಿಳ್ಕೊಳ್ತಾ ಇದ್ದೀವಿ. ನಿನ್ನೆ ಸಂಚಿಕೆಯಲ್ಲಿ ನಾವು ದೇವಿಯ ಶೈಲಪುತ್ರಿ ಅವತಾರದ ಬಗ್ಗೆ ತಿಳ್ಕೊಂಡಿದ್ವಿ. ಹೇಗೆ ಶೈಲಪುತ್ರಿ ಒಬ್ಬ ನವಜಾತ ಶಿಶುವಿನಂತೆ ಅಂತ ನಾನು ಹೋಲಿಕೆ ಮಾಡಿ ಹೇಳಿದ್ದೆ ನಿಮ್ಗೆ. ಹಾಗೇನೆ ಈಗ ಎರಡನೇ ದಿನವಾಗಿರೋದ್ರಿಂದ ಇವತ್ತು ದೇವಿಯ ಇನ್ನೊಂದು ಸ್ವರೂಪದ ಬಗ್ಗೆ ನಾವು ತಿಳ್ಕೊಳ್ಳೋಣ. ನಿನ್ನೆ ಸಂಚಿಕೆಯನ್ನ ಯಾರಾದರೂ ನೋಡಿಲ್ಲ ಅಂತಂದ್ರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಮತ್ತೆ ನಿಮಗೆ ಐ ಬಟನ್ನಲ್ಲೂ ಲಿಂಕ್ ಸಿಗತ್ತೆ, ನೀವು ಹೋಗಿ ನೋಡಬಹುದು. ಈಗ ನಾವು ದೇವಿಯ ಎರಡನೇ ಅವತಾರವಾದ ಬ್ರಹ್ಮಚಾರಿಣಿಯ ಬಗ್ಗೆ ತಿಳ್ಕೊಳ್ಳೋಣ. ಈ ಅವತಾರವನ್ನ ನಾವು ಒಬ್ಬ ಶಾಲೆಗೆ ಹೋಗುವ ವಿದ್ಯಾರ್ಥಿನಿ ಅಂತನೂ ಸಹ ಪರಿಗಣಿಸಬಹುದಾಗಿದೆ. ಈಗ ಶಿಶುವಿನ ಜನನವಾಗಿದೆ, ಶೈಲಪುತ್ರಿಯ ಜನನ ನಿನ್ನೆ ಆಗಿದೆ ಅಂತ ಅನ್ಕೊಳ್ಳೋಣ ನಾವು. ಈಗ ಅವಳನ್ನ ನಾವು ಶಾಲೆಗೆ ಕಳಿಸ್ಬೇಕಾಗಿದೆ. ಶಾಲೆಗೆ ಹೋಗೋದು ಅಂತಂದ್ರೆ ಏನು? ಶಾಲೆಗೆ ಹೋದ ತಕ್ಷಣ ನಾವು ಕಠಿಣ ಅನುಶಾಸನದೊಂದಿಗೆ ಬ್ರಹ್ಮಚರ್ಯದ ಪಾಲನೆಯನ್ನ ಮಾಡಬೇಕಾಗಿದೆ. ಅಂದ್ರೆ ಶಾಲೆಗೆ ನಾವು ಹೋಗೋದು ವಿದ್ಯೆಯನ್ನ ಪಡೆಯೋದಿಕ್ಕೆ. ಹಾಗಾಗಿ ನಮ್ಮ ಪೂರ್ತಿ ಗಮನ, ನಮ್ಮ ಫುಲ್ ಕಾನ್ಸಂಟ್ರೇಷನ್ ಎಜುಕೇಶನ್ ಮೇಲೇನೆ ಇರಬೇಕು. ವಿದ್ಯೆಯನ್ನ ಕಲಿತ ಮೇಲೆ ನಮ್ಮ ಜೀವನದಲ್ಲಿ ನಾವು ಏನನ್ ಬೇಕಾದ್ರೂ ಮಾಡಬಹುದು. ಆದರೆ ಶಾಲೆಗೆ ಹೋದಾಗ ನಮ್ಮ ಫುಲ್ ಫೋಕಸ್ ಏನಿರುತ್ತೆ ಅದು ವಿದ್ಯೆಯ ಮೇಲೆ ಇರಬೇಕು, ಎಜುಕೇಶನ್ನ ಪಡ್ಕೊಳ್ಳೋದ್ರ ಮೇಲೆ ಇರಬೇಕು ಅನ್ನೋದೇ ಈ ಅವತಾರದ ವಿಶೇಷತೆ ಆಗಿದೆ. ಇನ್ನು ಈ ಅವತಾರದಲ್ಲಿ ನಾವು ಬ್ರಹ್ಮಚಾರಿಣಿಯನ್ನ ನಾವು ಎರಡು ಪದಗಳಲ್ಲಿ ನಾವು ವಿಂಗಡಿಸಬಹುದಾಗಿದೆ. ಮೊದಲನೇ ಶಬ್ದ ಅಲ್ಲಿ ನಾವು ಕೇಳೋದು ಬ್ರಹ್ಮ. ಬ್ರಹ್ಮ ಅಂತಂದ್ರೆ ತಪಸ್ಸು ಅಂತ. ಇನ್ನೊಂದು ಪದ ಚಾರಿಣಿ. ಚಾರಿಣಿ ಅನ್ನೋ ಪದದ ಅರ್ಥ ನಡೆಸುವವಳು ಅಂತ. ಹಾಗಾಗಿ ಬ್ರಹ್ಮಚಾರಿಣಿ ಅಂತಂದ್ರೆ ತಪಸ್ಸು ಮಾಡುವವಳು ಅಥವಾ ತಪಸ್ಸನ್ನ ಆಚರಿಸುವವಳು ಅಂತ ಹೇಳ್ಬಹುದು ನಾವು. ಹೇಗೆ ಪಾರ್ವತಿ ದೇವಿ ಶಿವನೇ ತನ್ನ ಪತಿಯಾಗಬೇಕು, ಶಿವನನ್ನೇ ತನ್ನ ಪತಿಯನ್ನಾಗಿ ಪಡೀಬೇಕು ಅಂತ ಕಠಿಣ ಅನುಶಾಸನದೊಂದಿಗೆ ತಪಸ್ಸನ್ನ ಮಾಡ್ತಾಳೆ. ಅದೇ ರೀತಿಯಾಗಿ ನಾವು ಮುಂದೆ ಜೀವನದಲ್ಲಿ ಏನೋ ಒಂದನ್ನ ಪಡಿಬೇಕು ಅಂತಂದ್ರೆ ಇವತ್ತು ನಾವು ಶ್ರಮವನ್ನ ವಹಿಸಿ ವಿದ್ಯೆಯನ್ನ ಕಲಿಯಬೇಕು ಅನ್ನೋದನ್ನ ಇಲ್ಲಿ ದೇವಿ ಹೇಳ್ತಾ ಇದ್ದಾಳೆ ನಮ್ಗೆ. ಇನ್ನು ದೇವಿಯ ಸ್ವರೂಪವನ್ನ ನಾವು ಇಲ್ಲಿ ನೋಡಿದ್ರೆ ಒಂದು ಕೈಯಲ್ಲಿ ಕಮಂಡಲ ಇದೆ ಮತ್ತೆ ಇನ್ನೊಂದು ಕೈಯಲ್ಲಿ ಜಪಮಾಲೆ ಇದೆ. ಹಾಗಾಗಿ ದೇವಿಯ ಈ ಸ್ವರೂಪ ತ್ಯಾಗ ಮತ್ತೆ ತಪಸ್ಸಿನ ಪ್ರತೀಕವಾಗಿದೆ. ಅಂದ್ರೆ ನಾವು ನಮ್ಮ ಜೀವನದಲ್ಲಿ ಒಂದು ಹದಿನಾರು ಹದಿನೇಳು ವರ್ಷದ ತನಕ ಸ್ವಲ್ಪ ತುಂಬಾನೇ ಕಠಿಣ ಪರಿಶ್ರಮದೊಂದಿಗೆ ಕಲಿಕೆಯಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು. ಅಂದ್ರೆ ಒಂದು ಸೆಕೆಂಡ್ ಪಿ ಯು ತನಕ ಸ್ವಲ್ಪ ಜಾಸ್ತಿನೇ ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ ನಾವು ನಮ್ಮ ಎಜುಕೇಶನ್ ಮೇಲೆ. ಇನ್ನು ಅದಾದ್ಮೇಲಿಂದ ನಾವು ವಿದ್ಯಾಭ್ಯಾಸದ ಕಡೆ ನಮಗೇನೇನೆ ಇಂಟ್ರೆಸ್ಟ್ ಬಂದೇ ಬರುತ್ತೆ. ಹಾಗಾಗಿ ಒಂದು ಹಂತ ನಾವು ತಲುಪೋ ತನಕ ನಾವು ಎಜುಕೇಷನ್ ಮೇಲೇ ಹೆಚ್ಚಿನ ಗಮನವನ್ನು ಹರಿಸ್ಬೇಕು, ಅದನ್ನು ಬಿಟ್ಟು ನಮಗೆ ಇನ್ಯಾವುದೇ ಒಂದು ಬೇರೆ ಡಿಸ್ಟ್ರಾಕ್ಷನ್ಸ್ ಇರಬಾರ್ದು ಅನ್ನೋದೇನೆ ಈ ಒಂದು ಅವತಾರದ ವಿಶೇಷತೆ ಆಗಿದೆ. ಹಾಗಾದರೆ ಇವತ್ತಿನ ಸಂಚಿಕೆಯನ್ನು ನಾವು ಬ್ರಹ್ಮಚಾರಿಣಿಯ ಮಂತ್ರದೊಂದಿಗೆ ಮುಕ್ತಾಯಗೊಳಿಸೋಣ. ಓಂ ದೇವಿ ಬ್ರಹ್ಮಚಾರಿಣ್ಯೈ ನಮಃ. ದಧಾನಕರ ಪದ್ಮಾಭ್ಯಾಂ ಅಕ್ಷಮಾಲಾ ಕಮಂಡಲು ದೇವಿ ಪ್ರಸೀದತು ಮಾಯಿ ಬ್ರಹ್ಮಚಾರಿಣ್ಯ ಉತ್ತಮ. ಯಾ ದೇವಿ ಸರ್ವಭೂತೇಷು ಮಾಂ ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.